ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಮೂವತ್ತೊಂದು. ಧೃತಿನ ತನಗೇ ಗೊತ್ತಿಲ್ಲದೆ ದುಷ್ಯಂತ್ ಕಾಪಾಡಿ. ಆದರೆ ರತ್ನಮಾಲಾ ಮತ್ತು ಚಾರ್ವಿಗೆ ಮಾತ್ರ ಕೋಪ ಬಂದಿತ್ತು. ಧೃತಿನ ಮನೆಯಿಂದ ಓಡಿಸೋದಕ್ಕೆ ಸಿಕ್ಕಿದ್ದ ಒಂದೇ ಒಂದು ಅಸ್ತ್ರದಿಂದ ಅವಳನ್ನು ಹೊರಗೆ ಹಾಕೋಕೆ ಸಾಧ್ಯವೇ ಆಗಲಿಲ್ಲ ಅಂತ. ಗುಣಶೀಲ ಮತ್ತು ಅಜ್ಜಯ್ಯ ಅವರಿಬ್ಬರಿಗೂ ಸಮಾಧಾನ ಆಗಿತ್ತು. ಗುಣಶೀಲ ಅವರು ಬಾಯಿ ಬಿಟ್ಟು ಧೃತಿ ಈ ಮನೆ ಸೊಸೆ ಅಂತ ಹೇಳೋ ಹಾಗೂ ಇಲ್ಲ, ಹೇಳಿದ್ರೆ ದುಷ್ಯಂತ್ ಮನೆ ಬಿಟ್ಟು ಹೋಗೋದಾಗಿ ಹೆದರಿಸಿದಾನೆ. ಅವರಿಗೆ ತನ್ನ ಮಗನೂ ಬೇಕು, ಅವರ ಶ್ರೀರಕ್ಷೆ ಮತ್ತು ಈ ಮನೆಯ ಸೊಸೆಯಾಗಿ ಅವರಿಗೆ ಇಷ್ಟ ಆಗಿರೋ ಧೃತಿಯೂ ಬೇಕು. ಇಕ್ಕಟ್ಟಲ್ಲಿ ಸಿಕ್ಕಿ ಹಾಕ್ಕೊಂಡಾಗಿತ್ತು ಅವರ ಪರಿಸ್ಥಿತಿ. ಚಂದ್ರಪಾಲ್ ಬರೋವರೆಗೂ ಹೇಗಾದರೂ ಮಾಡಿ ಧೃತಿಯನ್ನ ಕಾಪಾಡಿಕೊಳ್ಳೇಬೇಕು, ನಂತರ ಅವರು ಬಂದು ದುಷ್ಯಂತನನ್ನ ಕಂಟ್ರೋಲ್ ಮಾಡ್ತಾರೆ ಅಂತ ಅಂದ್ಕೊಂಡ್ರು. ಆ ದಿನ ದುಷ್ಯಂತ್ ಮನೆಯಲ್ಲೇ ಇದ್ಕೊಂಡು ಆಫೀಸ್ನ ಕೆಲಸವನ್ನ ನೋಡ್ಕೊಳ್ತಾ ಇದ್ದ. ದೇವಸ್ಥಾನಕ್ಕೆ ಹೋಗಿದ್ದ ಧೃತಿ ತನ್ನ ಗಂಡನ ಹೆಸರಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಿಸಿ ಅದರಿಂದ ತಂದ ಭಸ್ಮವನ್ನ ಅವನ ಹಣೆಗೆ ಇಡಬೇಕಾಗಿತ್ತು. ಆದರೆ ಇವತ್ತು ಆಗಿದ್ದ ಅವಾಂತರಕ್ಕೆ ದುಷ್ಯಂತ್ ರೂಮಿಗೆ ಹೋಗೋ ಧೈರ್ಯ ಇರಲಿಲ್ಲ ಪಾಪದ ಹೆಣ್ಣಿಗೆ. ಇದೇ ಸರಿಯಾದ ಸಮಯ ಅಂತ ಅಂದ್ಕೊಂಡ ಚಾರ್ವಿ ದುಷ್ಯಂತ್ ರೂಮಿನ ಕಡೆಗೆ ಹೋದ್ಲು. Hi Dush, how are you ಕೇಳಿದ್ಲು ಚಾರ್ವಿ. ಗುಡ್ ಚಾರ್ವಿ, ಬಾ ಒಳಗಡೆ ಹೇಳ್ದ ದುಷ್ಯಂತ್. ಆದರೆ ಅವನ ಮುಖದಲ್ಲಿ ನಗುವಿರಲಿಲ್ಲ. ಮಂಡಿ ಮೇಲೆ ಬರೋ ಮಿನಿ ಸ್ಕರ್ಟ್ ಹಾಕಿದ್ದ ಚಾರ್ವಿ ನಗ್ತಾ ದುಷ್ಯಂತ್ ರೂಮಿನ ಒಳಗಡೆ ಬಂದೋಳು. ಅವನ ಬೆಡ್ ಮೇಲೆ ಕೂರ್ತಾ, ದುಷ್, ನಾನು ನೀನು ಸುತ್ತಾಡದೆ ತುಂಬ ದಿನ ಆಯಿತು ಅಲ್ವಾ? ನೀನು ಕೂಡ ಆಕ್ಸಿಡೆಂಟ್ ಆದ ನಂತರ ಮನೆಯಲ್ಲೇ ಕೂತ್ಕೊಂಡು ಎಷ್ಟು ಅಂತ ಆಫೀಸ್ ವರ್ಕ್ ಮಾಡ್ತೀಯಾ ಹೇಳು? ನಾವಿಬ್ಬರು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಬಾ ದುಷ್ಯಂತ್ ಅಂತ ನಯವಾಗಿ ಕೇಳ್ತಾ ಇದ್ಲು ಚಾರ್ವಿ. ನಾನು ಒಂದು ಬಾರಿ ಇವಳ ಮೇಲೆ ವಾಂತಿ ಮಾಡಿದಾಗ ಮುಖವನ್ನು ಹಾಗಲ್ಗಾಯಿ ತಿಂದೋಳ ಹಾಗೆ ಮಾಡಿಕೊಂಡು ದುಸು ಮುಸು ಮಾಡ್ತಾ ಹೋದ್ಲು. ಈಗ ಬಂದಿದ್ದಾಳೆ ಸುತ್ತಾಡೋಣ ಬಾ ಅಂತ ಕರೆಯೋಕೆ ಅಂತ ಅಂದ್ಕೊಂಡೋನು, ನನಗೆ ಇವತ್ತು ಮನಸ್ಸಿಲ್ಲ ಚಾರ್ವಿ, ಪ್ಲೀಸ್ ಬೇರೆ ಯಾವಾಗಲಾದರೂ ಹೋಗೋಣ ಅಂತ ಅವಳ ಕೋರಿಕೆಯನ್ನು ನಯವಾಗಿ ತಿರಸ್ಕರಿಸಿದನು ದುಷ್ಯಂತ್. ಛೆ, ಆ ಹಾಳಾದ ಧೃತಿಯಿಂದ ನಾನು ಮತ್ತು ದುಷ್ಯಂತ್ ಇಬ್ಬರೂ ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಾ ಇಲ್ವಲ್ಲ. ಈ ರೀತಿ ಆದರೂ ನಾನು ದುಷ್ಯಂತ್ ಜೊತೆ ಇರಬೇಕು ಅಂತ ಅಂದ್ಕೊಂಡ್ರೆ ಅದಕ್ಕೆ ಇವನೇ ಒಪ್ತಾ ಇಲ್ವಲ್ಲ ಅಂತ ಮೂತಿ ಮುರಿದ್ಲು ಚಾರ್ವಿ. ಸರಿ ದುಷ್, ನಿಂಗೆ ಯಾವಾಗ ಹೊರಗಡೆ ಹೋಗಬೇಕು ಅಂತ ಅನಿಸುತ್ತೋ ಆಗ ನನಗೆ ಹೇಳು, ನಾನು ನೀನು ಇಬ್ಬರೇ ಹೋಗೋಣ ಅಂತ ಹೇಳಿ ಅವನ ರೂಮಿಂದ ಹೊರಟು ಹೋದ್ಲು ಚಾರ್ವಿ. ಆ ದಿನ ಧೃತಿಗೆ ಏನೋ ಒಂದು ರೀತಿ ಹಿಂಸೆ ಆಗ್ತಿತ್ತು.
ನಾನು ಯಾರಿಗೆ ಮೋಸ ಮಾಡಿದ್ದೀನಿ ಅಂತ ನನಗೆ ಹೀಗೆಲ್ಲ ಆಗುತ್ತೆ? ಹೊಡೆದ್ರೆ ಹೊಡೆಸ್ಕೋಬೋದು, ಬೈದರೆ ಅವರ ಗುಣವೇ ಹಾಗೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬೋದು. ಆದರೆ ಈ ರೀತಿ ಕಳ್ಳತನದ ಆಪಾದನೆ ಹಾಕಿದ್ರೆ ಯಾರಿಗೆ ತಾನೇ ನೋವಾಗದೇ ಇರುತ್ತೆ? ನಾನೇನು ಇವರ ಹಾಗೆ ನಗ್ತಾ ಮಾತಾಡ್ತಾ ಇವರ ಆಸ್ತಿನ ಅವ್ರ ಹೆಸರಿಗೆ ಮಾಡಿಸ್ಕೊಳ್ಳೋಕೆ ನೋಡ್ತಾ ಇದ್ದೀನಾ? ನನ್ನ ಪಾಡಿಗೆ ನಾನು ಮನೆ ಕೆಲಸ ಆಯಿತು, ಕಾಲೇಜ್ ಆಯಿತು ಅಂತ ಇದ್ದೆ. ಇದರ ಮಧ್ಯೆ ಈಗ ದುಷ್ಯಂತ್ ಸರ್ನನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಒಂದು ಅಷ್ಟೆ. ಅವರಿಗೂ ಹುಷಾರಾದ ಮೇಲೆ ನನ್ನ ಅವಶ್ಯಕತೆ ಇರೋದಿಲ್ಲ. ಅವರು ನನಗೆ ಹೆಂಡತಿ ಸ್ಥಾನ ಕೊಡದೇ ಇದ್ದರೂ ಪರವಾಗಿಲ್ಲ, ಸಾಯೋವರೆಗೂ ದುಷ್ಯಂತ್ ಸರ್ ನೆನಪಿನಲ್ಲೇ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಆದರೆ ದುಷ್ಯಂತ್ ಸರ್ ಅತ್ತೆ ನನ್ನನ್ನು ನೋಡಿದ್ರೆ ಕೆಂಡ ಕಾರ್ತಾರೆ. ಇನ್ನು ನಾನೇ ದುಷ್ಯಂತ್ ಸರ್ ಹೆಂಡತಿ ಅಂತ ಗೊತ್ತಾದರೆ ನನ್ನನ್ನು ಸಾಯಿಸಿ ಆಮೇಲೆ ಅವರ ಮಗಳನ್ನು ಅವರಿಗೆ ಮದುವೆ ಮಾಡಿಸ್ತಾರೆ ಅನ್ಸತ್ತೆ. ಅಪ್ಪ ಶಿವಪ್ಪ, ನನಗೆ ಯಾವ ದುಡ್ಡೂ ಬೇಡ, ಯಾವ ಆಸ್ತಿನೂ ಬೇಡ. ನಾನು ಕೊನೆಯವರೆಗೂ ನಾನಾಗಿದ್ದರೆ ಅಷ್ಟೇ ಸಾಕು. ಮೊದಲು ನನ್ನ ತಂದೆ ತಾಯಿಗೆ ನಾನು ಬೇಡವಾದೆ, ಅದಕ್ಕೆ ನನ್ನನ್ನು ಮಧ್ಯದಲ್ಲೇ ಬಿಟ್ಟು ಹೋದರು. ಹೇಗೋ ಒಂಟಿ ಜೀವನ ಮಾಡಿಕೊಂಡು ಇದ್ದೆ. ಈ ಬೆಂಗಳೂರನ್ನೋ ಸಮುದ್ರಕ್ಕೆ ಬಂದು ಸೇರಿದೆ. ಅನಸೂಯ ಅಮ್ಮ ಮತ್ತು ಪ್ರಭಾಕರ್ ಅಪ್ಪಾಜಿ ನನ್ನಂತಹ ಅನಾಥೆಗೆ ತಂದೆ ತಾಯಿ ಪ್ರೀತಿ ತೋರಿಸಿ ಜೀವನದಲ್ಲಿ ವಿದ್ಯೆ ತುಂಬ ಮುಖ್ಯ ಅಂತ ಕಾಲೇಜ್ಗೂ ಸೇರಿಸಿದ್ರು. ಅದರ ನಡುವೆ ದುಷ್ಯಂತ್ ಸರ್ ಜೊತೆ ಆಕಸ್ಮಿಕ ಭೇಟಿ, ಅವರ ಜೊತೆಯೇ ಮದುವೆ. ಇಂತಹ ದೊಡ್ಡ ಮನೆಗೆ ಬಂದೆ. ಗುಣಶೀಲ ಅತ್ತೆ, ಚಂದ್ರಪಾಲ್ ಮಾವ ಮತ್ತು ಅಜ್ಜಯ್ಯ ಮೂವರೇ ನನಗೆ ಈ ಮನೆಯಲ್ಲಿ ನನ್ನವರು ಅಂತ ಹೇಳ್ಕೊಳ್ಳೋರು. ಅವರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ನನ್ನ ಪಾಲ್ಗೆ. ನಾನು ಕಾಲೇಜ್ಗೆ ಹೋಗಿ ತುಂಬ ದಿನಗಳೇ ಆಗಿದೆ. ಈಗ ದುಷ್ಯಂತ್ ಸರ್ ಕೂಡ ಆಫೀಸ್ಗೆ ಹೋಗ್ತಾರೆ. ನಾನು ಮನೆಯಲ್ಲಿದ್ದು ರತ್ನಮಾಲಾ ಮೇಡಮ್ ಹತ್ರ ಮಾತುಗಳನ್ನು ಕೇಳಿಸ್ಕೊಳ್ಳೋಕೆ ತಯಾರಿಲ್ಲ. ನಾನು ಕೂಡ ಚೆನ್ನಾಗೋದಿ ಒಳ್ಳೆ ಕೆಲಸ ಅಂತ ತಗೊಂಡ್ರೆ ಈ ಮನೆಯಲ್ಲಿ ನನ್ನನ್ನು ಯಾರೇ ಹೊರಗಡೆ ಹಾಕಿದ್ರೂ ಸ್ವತಂತ್ರವಾಗಿ ದುಡಿದು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೋದು ಅಂತ ದೃಢ ನಿರ್ಧಾರ ಮಾಡಿದ್ಲು ಧೃತಿ. ಆ ದಿನ ರಾತ್ರಿ ಧೃತಿ ಮನಸ್ಸು ಸರಿಯಿಲ್ಲ ಅಂತ ತಿಳಿದ ಗುಣಶೀಲ ತನ್ನ ಮಗನಿಗೆ ಅವರೇ ಊಟವನ್ನು ತಗೊಂಡು ಹೋದ್ರು. ಅಮ್ಮ, ನೀವ್ಯಾಕೆ ಬರೋಕೆ ಹೋದ್ರಿ, ಧೃತಿ ಇರಲಿಲ್ವಾ ಅಂತ ಕೇಳಿದ ದುಷ್ಯಂತ್ಗೆ, ಯಾಕಪ್ಪ ಮಗ್ನೆ, ಈ ಅಮ್ಮ ಮಗ್ನಿಗೆ ಊಟ ಮಾಡಿಸೋಕೆ ಬರಬಾರ್ದಿತ್ತಾ ಅಥವಾ ಹೆಂಡತಿ ಸೇವೆ ಹಿಡ್ಸಿದ್ಯಾ ಅಂತ ರೇಗಿಸೋ ಸಲುವಾಗಿ ಕೇಳಿದ್ರು. ಮಾ, ಪ್ಲೀಸ್ ಸ್ಟಾಪ್ this, ನನಗೆ ಅವಳು ಹೆಂಡತಿಯಲ್ಲ, ನಾನು ಅವಳಿಗೆ ಗಂಡನೂ ಅಲ್ಲ ಅಂತ ಮೂತಿ ತಿರುಗಿಸ್ದ ದುಷ್ಯಂತ್. ಯಾಕೋ ಹಾಗಂತೀಯ, ಪಾಪ ಕಣೋ ಅವಳು, ಅವಳು ತುಂಬ ಮುಗ್ಧೆ, ಮೋಸ ಮಾಡೋಕೆ ಬರಲ್ಲ. ನಿನ್ನ ಸೇವೆ ಮಾಡಿದ ಹಾಗೆ ಅವಳ ಜಾಗದಲ್ಲಿ ಬೇರೆ ಯಾರೇ ಇದ್ರೂ ಮಾಡ್ತಾ ಇರಲಿಲ್ಲ ಗೊತ್ತಾ? ನನ್ನ ಮಾತಿಗೆ ಕಟ್ಟು ಬಿದ್ದೋ ಅಥವಾ ಅವಳ ಮನಸ್ಸಲ್ಲಿ ನಿನಗೆ ಗಂಡನ ಸ್ಥಾನ ಕೊಟ್ಟಿರೋದಕ್ಕೋ ಆ ಹುಡುಗಿ ನಿನ್ನ ಎಲ್ಲ ಸೇವೆಗಳನ್ನು ಮಾಡ್ತಾ ಇದ್ದಾಳೆ ದುಷ್ಯಂತ್.
ಅವಳ ಬಗ್ಗೆ ನೀನು ಆ ರೀತಿಯೆಲ್ಲ ಮಾತಾಡಬೇಡ. ಬೇರೆ ಯಾರೇ ಕೇರ್ ಟೇಕರ್ ಇದ್ದಿದ್ರೂ ನಿನ್ನ ಸೇವೆ ಮಾಡಿದ್ರೂ ಅದು ದುಡ್ಡಿಗೋಸ್ಕರ ಮಾಡ್ತಾ ಇದ್ರು. ಆದರೆ ಧೃತಿ ಈ ಮನೆಗೆ ಬಂದಾಗಿಂದ ಅವಳ ಓದಿನ ಖರ್ಚು ಬಿಟ್ಟರೆ ಬೇರೇನೂ ಕೇಳೋದೇ ಇಲ್ಲ ಗೊತ್ತಾ? ಪಾಪ ಕಣೋ ಅವಳು, ಹೇಳಿದ್ರು ಗುಣಶೀಲ ಅವರು. ಮಾಮ್, ನಿಮಗೆ ಯಾರು ಹೇಳಿದ್ದು ಕೇರ್ ಟೇಕರ್ನ ಅಪಾಯಿಂಟ್ ಮಾಡಬೇಡಿ ಅಂತ? ಯಾರೇ ಆದರೂ ಬಿಟ್ಟಿಯಾಗಿ ನನ್ನ ಸೇವೆ ಮಾಡ್ತಾರಾ? ದುಡ್ಡಿಗೋಸ್ಕರನೇ ತಾನೇ ಮಾಡೋದು. ಆದರೆ ಇವಳಿಗೆ ಈ ಮನೆಯಲ್ಲಿ ಆಶ್ರಯ ಕೊಟ್ಟಿರೋದೇ ಹೆಚ್ಚು, ಅಂಥದ್ರಲ್ಲಿ ದುಡ್ಡಿನ ಅವಶ್ಯಕತೆ ಏನಿದೆ ಅವಳಿಗೆ? ಅದೂ ಅಲ್ಲದೆ ಆ ದಿನ ನನಗೆ ಇನ್ನೂ ಆರು ತಿಂಗಳಲ್ಲಿ ನಾನೇ ಅವಳನ್ನು ನನ್ನ ಹೆಂಡ್ತಿ ಅಂತ ಎಲ್ಲರ ಎದುರುಗಡೆನೂ ಹೇಳೋ ಹಾಗೆ ಮಾಡ್ತೀನಿ ಅಂತ ಬೇರೆ ಚಾಲೆಂಜ್ ಹಾಕಿದಾಳೆ. ಅದೇ ಸಮಯಕ್ಕೆ ನನಗೆ ಆಕ್ಸಿಡೆಂಟ್ ಬೇರೆ ಆಯಿತು. ನನ್ನ ಮನಸ್ಸನ್ನು ಗೆಲ್ಲೋಕೆ ಇಷ್ಟು ಸಾಕಿತ್ತು ಅವಳಿಗೂ. ನನಗೆ ಹತ್ರ ಆಗೋಕೆ ಅವಳು ನನ್ನ ಸೇವೆ ಮಾಡೋ ನೆಪ ಮಾಡಿಕೊಂಡು ಬಂದ್ಲು. ನೀನು ಕೂಡ ಅದಕ್ಕೆ ಸರಿಯಾಗಿ ಅವಳೇ ನಿನ್ನ ಕೆಲಸ ಮಾಡಬೇಕು ಅಂತ ಕಂಡೀಷನ್ ಬೇರೆ ಹಾಕಿದೆ. ನೀನು ತಾನೇ ಯಾವಾಗ ಅವಳನ್ನು ಬಿಟ್ಕೊಟ್ಟಿದೀಯಾ ಹೇಳು? ನೀವಿಬ್ಬರೂ ಸೇರಿ ಏನೋ ಪ್ಲ್ಯಾನ್ ಮಾಡಿದ್ದೀರಾ ಅಂತ ನನಗೂ ಗೊತ್ತು, ಹೇಳ್ದ ದುಷ್ಯಂತ್. ಮಗನ ಮಾತಿಗೆ ಗುಣಶೀಲ ಅವರ ಸಣ್ಣ ನಗುವೆ ಉತ್ತರ ಆಗಿತ್ತು. ಸರಿ, ಈಗ ಊಟ ಮಾಡಿಸ್ಬೇಕಾ ಅಥವಾ ನೀನೇ ಮಾಡ್ತೀಯೋ ಅಂತ ಹೇಳಿದ್ರು ಗುಣಶೀಲ. ನಾನೇ ಊಟ ಮಾಡ್ತೀನಿ ಬಿಡಿ ಅಂತ ತಟ್ಟೆಗೆ ಕೈ ಹಾಕ್ದ ದುಷ್ಯಂತ್. ಅವಳಿದ್ದಿದ್ರೆ ಊಟ ಮಾಡ್ತೀರಾ ಅಂತನೂ ಕೇಳ್ತಾ ಇರಲಿಲ್ಲ, ಡೈರೆಕ್ಟಾಗೆ ಊಟ ಮಾಡಿಸ್ತಾ ಇದ್ಲು ಅಂತ ಮನಸ್ಸಲ್ಲೇ ಮಾತಾಡ್ಕೊಂಡೋನಿಗೆ ತನ್ನ ಅಮ್ಮನ ಎದುರುಗಡೆ ಧೃತಿ ಬಗ್ಗೆ ಹೇಳೋಕೆ ಅವನ ಅಹಂ ಅಡ್ಡ ಬರ್ತಾ ಇತ್ತು. ರಾತ್ರಿ ಎಲ್ಲರ ಊಟ ಆದ ನಂತರ ಧೃತಿ ಅಡುಗೆ ಮನೆ ಕ್ಲೀನ್ ಮಾಡಿ ತನ್ನ ರೂಮಿಗೆ ಹೋಗಿ ಮಲಗಿದ್ಲು. ಆದರೆ ನಿದ್ದೆ ಮಾತ್ರ ದೂರದ ಮಾತಾಗಿತ್ತು. ಮಗ್ಗಲು ಬದಲಿಸಿ ಮಲಗೋಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವಳಿಂದ ಸಾಧ್ಯ ಆಗ್ತಾ ಇರಲಿಲ್ಲ. ಇತ್ತ ದುಷ್ಯಂತ್ ಪರಿಸ್ಥಿತಿಯು ಇದಕ್ಕೆ ಹೊರತಾಗಿರಲಿಲ್ಲ. ಪ್ರತಿದಿನ ರಾತ್ರಿ ಧೃತಿ ಅವನಿಗೆ ಹೆಡ್ ಮಸಾಜ್ ಮಾಡ್ತಿದ್ಲು. ಅವನಿಗೆ ಆಗ ಮಾತ್ರನೇ ನಿದ್ದೆ ಚೆನ್ನಾಗಿ ಹತ್ತುತ್ತಾ ಇದ್ದಿದ್ದು. ಇವತ್ತು ಮನೆಯಲ್ಲಿ ಆದ ಅವಾಂತರದಿಂದ ಅವಳು ನನ್ನ ರೂಮಿಗೆ ಬಂದೇ ಇಲ್ಲ, ಇನ್ನು ಎಷ್ಟು ದಿನ ಬರೋದಿಲ್ಲ ನಾನು ನೋಡ್ತೀನಿ ಅಂತ ಅಂದ್ಕೊಂಡು ಮಲಗೋಕೆ ಪ್ರಯತ್ನಿಸ್ದ ದುಷ್ಯಂತ್. ದುಷ್ಯಂತ್ ಅವನ ರೂಮಿಂದ ಒಂದು ಗನ್ ತಗೊಂಡು ವ್ಯಂಗ್ಯವಾಗಿ ನಕ್ಕು ಅವನ ರೂಮಿಂದ ಆಚೆ ಹೋದ. ಇತ್ತ ಡೋರ್ ತಟ್ಟೋ ಶಬ್ದಕ್ಕೆ ಎಚ್ಚರ ಆದ ಧೃತಿ, ಇಷ್ಟೊತ್ತಲ್ಲಿ ನನ್ನ ರೂಮಿಗೆ ಯಾರು ಬಂದಿರ್ಬೋದು ಅಂತ ಡೋರ್ ಓಪನ್ ಮಾಡ್ದೊಳಗೆ ಕಂಡಿದ್ದು ದುಷ್ಯಂತ್. ಅವನ ಕಣ್ಣುಗಳಲ್ಲಿ ಕೋಪ ತಾಂಡವ ಆಡ್ತಾ ಇತ್ತು. ಧೃತಿಯನ್ನ ಒಮ್ಮೆ ದಿಟ್ಟಿಸಿ ತೀಕ್ಷ್ಣವಾಗಿ ನೋಡ್ದ. ಸ ಸರ್, ನೀವೇನು ಇಷ್ಟೊತ್ತಲ್ಲಿ, ಅದು ನನ್ನ ರೂಮಲ್ಲಿ ಅಂತ ತಡವರಿಸ್ತಾ ಕೇಳಿದ್ಲು ಧೃತಿ. ನೀನು ನನ್ನ ಹೆಂಡತಿ ಆಗೋಕೆ ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ ಅಂತ ನಾನು ಎಷ್ಟು ಬಾರಿ ಹೇಳಿದ್ರು ನನ್ನ ಕೆಲಸ ಮಾಡೋ ನೆಪದಲ್ಲಿ ನನಗೆ ಹತ್ರ ಆಗ್ತೀಯಾ ಅಂತ ಅಂದೋನೆ ಗನ್ ತೆಗೆದು ಅವಳ ಹಣೆಗೆ ಪಾಯಿಂಟ್ ಮಾಡಿ ಶೂಟ್ ಮಾಡ್ದ. ಅಮ್ಮಾ ಅಂತ ಎದ್ದು ಕೂತ ಧೃತಿ ಬೆವರಿದ್ಲು. ತನ್ನ ಹಣೆಯನ್ನೊಮ್ಮೆ ಮುಟ್ಟಿ ನೋಡ್ಕೊಂಡ್ಲು.
ಅಬ್ಬಾ ಸದ್ಯ, ಇದು ಕನ್ಸಾ? ನಾನೆಲ್ಲೋ ದುಷ್ಯಂತ್ ಸರ್ ನಿಜಕ್ಕೂ ನನಗೆ ಶೂಟ್ ಮಾಡಿಬಿಟ್ರು ಅಂತ ಹೆದರಿದ್ದೆ ಅಂತ ಅಂದ್ಕೊಂಡ್ಲು. ಆದರೂ ಅವಳ ಧ್ವನಿ ಇನ್ನೂ ನಡುಗ್ತಾನೇ ಇತ್ತು. ಗಾಬರಿಗೆ ಅವಳ ಮುಖದಲ್ಲಿ ಬೆವರಿನ ಹನಿಗಳು ಸಾಲುಗಟ್ಟಿತ್ತು. ಗುಣಶೀಲ ಅವರು ತಮ್ಮ ರೂಮಲ್ಲಿ ಮಲಗಿ ಹೊರಳಾಡ್ತಾ ಇದ್ರು. ಈ ದುಷ್ಯಂತ್ ಮತ್ತು ಧೃತಿನ ಹೇಗಪ್ಪ ಒಂದು ಮಾಡೋದು? ಆ ದಿನ ಏನೋ ಅವಳಿಗೆ ಧೈರ್ಯ ತುಂಬಿದೆ, ಆದರೆ ನನ್ನ ಮಗ ಅವಳನ್ನ ಕಂಡ್ರೆ ಆಗೋದೇ ಇಲ್ಲ ಅನ್ನೋ ಹಾಗೆ ಆಡ್ತಾನೆ. ಶಿವಪ್ಪ, ಆ ಮಗುನ ಹೇಗಾದರೂ ಮಾಡಿ ನೀನೇ ಕಾಪಾಡಬೇಕು ಅಂತ ಮಲಗೋಕೆ ಕಣ್ಮುಚ್ಚಿದಾಗ ಅವರಿಗೆ ಧೃತಿ ಕಿರಿಚಿದ್ದು ಕೇಳಿಸಿ ಅವಳ ರೂಮಿನ ಕಡೆ ಹೆಜ್ಜೆ ಹಾಕಿದ್ರು. ಧೃತಿ, ಏನಾಯ್ತಮ್ಮ ಅಂತ ಕೇಳಿದ್ರು. ಅತ್ತೆ ಅಂತ ಅವರ ಕೈಯನ್ನು ಗಟ್ಟಿಯಾಗಿ ಹಿಡಿದೋಳು, ಕನ್ಸಲ್ಲಿ ದುಷ್ಯಂತ್ ಸರ್ ಗನ್ ತಗೊಂಡು ನಂಗೆ ಶೂಟ್ ಮಾಡಿದ್ರು ಅತ್ತೆ ಅಂತ ಹೇಳಿದ್ಲು. ಏನು ಗನ್ನ? ಹ್ಞೂ ಅತ್ತೆ, ದುಷ್ಯಂತ್ ಸರ್ ನನಗೆ ಶೂಟ್ ಮಾಡಿದ ಹಾಗಾಯಿತು ಅಂತ ಹೇಳಿದ್ಲು. ಎಲ್ಲ ನಿನ್ನ ಭ್ರಮೆ ಅಷ್ಟೇ, ಈಗ ಆರಾಮಾಗಿ ಮಲಗು ಅಂತಂದರು. ಅತ್ತೆ, ನೀವು ಹೋಗಿ ಮಲಗಿ, ನಾನು ಮಲಗ್ತೀನಿ ಅಂತ ಅಂದೋಳ್ಗೆ ಈಗ ಮಲ್ಗು ಅಂತ ಹೇಳಿ ಅವಳಿಗೆ ತನ್ನ ಮಡಿಲಿನ ಆಸರೆ ಕೊಟ್ಟು ಅವಳ ತಲೆಯನ್ನು ನೇವರಿಸುತ್ತಾ, ಎಷ್ಟೋ ಬಾರಿ ನನ್ನ ಕಾಲನ್ನು ಒತ್ತಿ ನನ್ನ ಸೇವೆ ಮಾಡಿದ್ದೀಯಾ, ನನ್ನನ್ನು ಒಂದು ಚಿಕ್ಕ ಮಗುವಾಗಿ ನೋಡ್ಕೊಂಡಿದ್ದೀಯಾ, ನಿನಗೋಸ್ಕರ ನಾನು ಇಷ್ಟು ಮಾಡಬಾರ್ದಾ, ಈಗ ಮಲ್ಗು ಅಂತ ಹೇಳಿದ್ರು. ಅತ್ತೆ, ನೀವೆಷ್ಟು ಒಳ್ಳೆಯವರು ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು ಧೃತಿ. ನೀನು ತುಂಬಾ ಎಮೋಷನಲ್ ಆಗ್ತಾ ಇದ್ದೀಯ ಧೃತಿ, ಈಗ ಸುಮ್ಮನೆ ಮಲ್ಗು ಅಂತ ಅವಳನ್ನು ಮಲಗಿಸಿದ್ರು. ಅವಳು ನಿದ್ದೆ ಮಾಡಿದಾಳೆ ಅಂತ ಕನ್ಫರ್ಮ್ ಮಾಡಿಕೊಂಡು ಎದ್ದು ಬಂದರು. ಧೃತಿ ನಮ್ಮನೆ ದೇವತೆ ಹಾಗೆ ಸಿಕ್ಕಿದಾಳೆ. ಎಷ್ಟೊಂದು ಒಳ್ಳೆ ಗುಣ ಅವಳಲ್ಲಿದೆ. ನಮಗೆ ಅಕಸ್ಮಾತ್ ಒಂದು ಹೆಣ್ಮಗು ಹುಟ್ಟಿದ್ರೂ ಇಷ್ಟು ಒಳ್ಳೆಯವಳಾಗಿ ಇರ್ತಾ ಇದ್ಲೋ ಗೊತ್ತಿಲ್ಲ. ದೇವರ ಹತ್ರ ಹೆಣ್ಮಗು ಬೇಕು ಅಂತ ಬೇಡ್ಕೊಂಡಿದ್ವಿ, ಆದರೆ ಹಂಪಿ ವಿರೂಪಾಕ್ಷ ಗುರುಗಳು ನಮಗೆ ಹೆಣ್ಮಗಳ ರೂಪದಲ್ಲಿ ಸೊಸೆನೇ ಸಿಗ್ತಾಳೆ ಅಂತ ಹೇಳಿದರು. ನಮ್ಮ ಬದುಕಲ್ಲಿ ನಮ್ಮೊಟ್ಟಿಗೆ ಇರುವ ಧೃತಿ ಯಾವಾಗಲೂ ನಮ್ಮ ಜೊತೆನೇ ಕೊನೆಯವರೆಗೂ ಇರ್ತಾಳೋ ಇಲ್ವೋ ಅದೂ ಗೊತ್ತಿಲ್ಲ. ಅಷ್ಟರಲ್ಲಿ ದುಷ್ಯಂತ್ ಅವಳನ್ನು ಹೆಂಡತಿ ಅಂತ ಸ್ವೀಕರಿಸಿದ್ರೆ ಅವಳು ಇಲ್ಲಿರ್ತಾಳೆ, ಇಲ್ಲಾಂದ್ರೆ ಅಂತ ಕಣ್ಣು ತುಂಬಿಕೊಂಡ್ರು ಗುಣಶೀಲ ಅವರು. ಅವಳು ಇದೇ ಮನೆಯಲ್ಲಿ ಇರ್ತಾಳೋ ಇಲ್ವೋ ಅದೂ ಗೊತ್ತಿಲ್ಲ, ಆದರೆ ಅವಳನ್ನು ಕೊನೆಯವರೆಗೂ ಕಾಪಾಡು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು ಗುಣಶೀಲ ಅವರು. ಗುಣಶೀಲ ಅವರ ಪ್ರಾರ್ಥನೆಗೆ ದೇವರು ಅಸ್ತು ಅಂತ ಅಂತಾನ? ದುಷ್ಯಂತ್ ಧೃತಿಯನ್ನು ಒಪ್ಕೋತಾನ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು.